ದಲಿತಪರ ಹೋರಾಟಗಾರ, ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ದಿವಂಗತ ಪಿ.ವಿ. ವೆಂಕಟರವಣಪ್ಪರವರ 2ನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ಮಾದಿಗ ದಂಡೋರ ಜನ ಜಾಗೃತಿ ವೇದಿಕೆ ಪದಾಧಿಕಾರಿಗಳು ಹಾಗೂ ಪಿ.ವಿ. ವೆಂಕಟರವಣಪ್ಪರವರ ಕುಟುಂಬದವರು ವೆಂಕಟರವಣಪ್ಪರವರ ಸಮಾಧಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ತದನಂತರ ಶ್ರೀರಾಮನಗರ ಬಂಡೆ ಮೇಲಿನ ಅಂಗನವಾಡಿ ಕೇಂದ್ರದ ಶಾಲಾ ಮಕ್ಕಳಿಗೆ ಪುಸ್ತಕ ಪೆನ್ಸಿಲ್ಗಳನ್ನು ವಿತರಣೆ ಮಾಡುವುದರ ಮೂಲಕ ಪಿ.ವಿ. ವೆಂಕಟರವಣಪ್ಪರವರ ಪುಣ್ಯತಿಥಿಯನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ಜಾಗೃತಿ ಹೋರಾಟ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಎಂ.ವಿ. ರಾಮಪ್ಪ, ರಾಜ್ಯ ಉಪಾಧ್ಯಕ್ಷ ಪಿಎಂ ನರಸಿಂಹಯ್ಯ, ಜಿಲ್ಲಾಧ್ಯಕ್ಷ ಸತೀಶ್, ರಾಜ್ಯ ತಮಟೆ ಕಲಾವಿದರಾದ ಕೈವಾರ ಶ್ಯಾಮರಾಜ್, ಗ್ರಾ.ಪಂ ಸದಸ್ಯ ಆರ್.ಕೆ. ನಾರಾಯಣಸ್ವಾಮಿ, ಪಿವಿ ಮಂಜುನಾಥ್, ಪಿವಿ ರವಿ, ರಾಜ್ಯ ಮಹಿಳಾ ಅಧ್ಯಕ್ಷೆ ಧನಲಕ್ಷ್ಮಿ ಸೇರಿದಂತೆ ಪಿ.ವಿ. ವೆಂಕಟರವಣಪ್ಪರವರ ಕುಟುಂಬದವರು, ಅಭಿಮಾನಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿನ ಏನು ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಹೋರಾಟ ಸಮಿತಿಯ ಏನು ದಿವಂಗತ ಪಿ.ವಿ. ವೆಂಕಟರಮಣಪ್ಪನವರ 2ನೇ ವರ್ಷದ ಪುಣ್ಯತಿಥಿ ಕಾರ್ಯಕ್ರಮವನ್ನು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮಾದಿಗ ದಂಡೋರ ಮತ್ತು ಕುಟುಂಬದ ಸಮೇತ ಇವತ್ತು ಅವರ ಜ್ಞಾಪಕಾರ್ಥಕವಾಗಿ ಎಲ್ಲ ಶಾಲಾ ಮಕ್ಕಳಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಪೆನ್ನು ಮತ್ತು ಬುಕ್ಕುಗಳನ್ನು ಕೊಟ್ಟು ಅವರ ವಿತರಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಒಂದು ಹಾದಿಯಲ್ಲಿ ಎಲ್ಲರೂ ನಡ್ಕೊಂಡು ಹೋಗಲಿ ಅಂತೇಳ್ಬಿಟ್ಟು ಹಾರೈಸುತ್ತಾ ಅವ್ರ ಕುಟುಂಬ ಸಮೇತ ದೇವರು ಒಳ್ಳೆಯ ಆಶೀರ್ವಾದವನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವ್ರನ್ನ ದೇವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.